ರವಿ ಪೂಜಾರಿ ನನ್ನ ಬೆಸ್ಟ್ ಫ್ರೆಂಡು, ಒಟ್ಟಿಗೆ ನಾವೆಲ್ಲ ಕೆಲಸ ಮಾಡ್ಕೊಂಡು ಇದ್ವಿ. ಟೋಟಲಿ ಸೌಜನ್ಯ ಕೇಸಲ್ಲಿ ಅವನಿಗೆ ಎಲ್ಲ ಡೀಟೇಲು ಗೊತ್ತಿದೆ. ಅವ್ನಿಗೆ ಏನು ನಡೆದಿದೆ, ಏನಾಯಿತು, ಹೇಗೆ ಎಲ್ಲ ಪ್ರತಿಯೊಂದು A to Z ಅವನಿಗೆ ಗೊತ್ತಿದೆ, ಪಕ್ಕಾ ಗೊತ್ತಿದೆ.
ನಿಮ್ ಮುಂದೆ ಹೇಳಿದ್ನಾ?
ಹೇಳ್ಕೊಳ್ತಾ ಇದ್ದ.
ಹ್ಮ್
ಹಾಗೆ ಜಾಸ್ತಿ ನಾನು ಅದನ್ನು ಅಬ್ಸರ್ವ್ ಮಾಡ್ಕೊಳ್ಳೋಕೆ ಹೋಗ್ಲಿಲ್ಲ, ಅವನು ಹೇಳ್ತಾ ಇದ್ದ.
ಹ್ಮ್
ಬಟ್ ಮರುದಿವಸ ನಾವು ಸಾಯುವಾಗಲೇ ನಮಗೆ ಕನ್ಫರ್ಮ್ ಆಯಿತು, ಇವನು ಈ ಥರ ಕೊಂದಾಕಿದ್ರಲ್ಲ ಅಂತ ಭಯ ಬಂತು.
ಹ್ಮ್
ಯಾಕಂದರೆ ಅವನು ಸತ್ತೋದ್ನಲ್ಲ ಆಫೀಸ್ ಒಳಗೆ, ಅವ್ರ ಮನೇಲೆ ಸತ್ತರೆ ಬೇರೆ, ಇಲ್ಲ ಊರೊಳಗೆ ಸತ್ತರೆ ಬೇರೆ, ಆಫೀಸು ಒಳಗೇನೆ ಸಾಯಿಸ್ಬಿಟ್ರು.
ಹ್ಮ್ ಹ್ಮ್ ಹ್ಮ್.
ಇಲ್ಲಿ ಕರೆಸಿ 25,000 ದುಡ್ಡು ಕೊಟ್ಟಿದ್ರಂತೆ, ಸಣ್ಣ ದನಿಗಳು ಕೊಟ್ಟದ್ದು ಅಂತೇಳಿ ಅವನೇ ಹೇಳ್ದ. 25,000 ಅಮೌಂಟ್ ಕೊಟ್ಟಿದ್ದಾರೆ. ಆನೆ ಮಾವುತ ಅದೇ ಸೌಜನ್ಯನ ಕೊಲೆ ಆಗಿದೆ, ಕೊಲೆ ಮಾಡಿದ್ದಾರೆ, ಕೊಲೆ ಮಾಡಿ ಬಿಸಾಡಿದ್ದಾರೆ ತಂದು.
ಹೌದು, ಅಲ್ಲ ಕೊಲೆ ಮಾಡಿದಾರೆ ಅಂತ ಗೊತ್ತು, ಎಲ್ಲರಿಗೂ ಗೊತ್ತು ಕೊಲೆ ಅತ್ಯಾಚಾರ ಆಗಿದೆ ಅಂತ.
ಹೌದು ಹೌದು,
ಯಾರು ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಏನಾದ್ರು ನಿಮಗೆ ಗೊತ್ತಾ ಮಾಹಿತಿ?
ಎಲ್ಲ ದೊಡ್ಡವರೇ ಮಾಡಿರೋದು.
ಓಕೆ, ಆನೆ ಮಾವುತ
ಸೌಜನ್ಯ ಪ್ರಕರಣಗಳನ್ನ ಖುದ್ದಾಗಿ ನಾನು ನೋಡಿದ್ದೇನೆ, ಖುದ್ದಾಗಿ ನೋಡಿದ್ದೇನೆ. ರವಿ ಪೂಜಾರಿ ಅಂತ ಇದ್ದ, ಅವರು ರೇಪ್ ಮಾಡುವಾಗ ಅವನು ನೋಡಿದ್ದಾನೆ, ಅವನನ್ನು ಕೊಲೆ ಮಾಡಿಬಿಟ್ರು. ಅವ ಕೊಲೆ ಹಾಗೂ ಸಾಯುವ ಮುಂಚೆ ನಮ್ಮ ಹತ್ರ ಹೇಳಿದ ನಾವು.
ರವಿ ಪೂಜಾರಿ ನಿಮ್ಮ ಹತ್ರ ಏನ್ ಹೇಳಿದ್ದ? ರವಿ ಪೂಜಾರಿ ಸೌಜನ್ಯ ಕೇಸ್ನಲ್ಲಿ ಒಬ್ಬ ವಿಟ್ನೆಸ್ ಕೂಡ ಹೌದು.
ಹೌದು, ಅವನು ಚಿಕ್ಕದನಿಗಳು ರೇಪ್ ಮಾಡಿ ಅವ್ರ ಮಗ ಅವರೆಲ್ಲ ರೇಪ್ ಮಾಡಿ ಹಾಕಿದ್ದಾರೆ, ನಿನ್ಗೆ ವಿಷಯ ಗೊತ್ತಿಲ್ಲ ಮಾರ್ರೆ ಅಂತ ಹೇಳಿ ಅವನು ಹೇಳ್ಬಿಟ್ಟು ಸತ್ತೋದ.
ಆತರ ಹೇಳ್ತಾ ಇದ್ದ, ಅದು ಅವ್ರ ಕಿವಿಗ್ ಬಿತ್ತು, ಅದಕ್ಕೆ.
ಅವನಿಗೆ ಕರೆದು 20,000 ದುಡ್ಡೆಲ್ಲ ಕೊಟ್ರಂತೆ. ದುಡ್ಡೆಲ್ಲ ತಗೊಂಡು ಅವನು ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದ ಹುಡುಗ, ಹಾಗೆ ಇರ್ಬೇಕಾದ್ರೆ ಅವನನ್ನು ಆಫೀಸಲ್ಲೇ ಕೊಂದ್ಬಿಟ್ರು.
ಓಕೆ ಓಕೆ, ನಿಮ್ಗೆ ಇದೆಲ್ಲ ಬಿಟ್ಬಿಟ್ಟು ನೀವು ಯಾರ ಬಗ್ಗೆ ಆರೋಪ ಮಾಡ್ತಾ ಇದ್ದೀರಲ್ಲ, ದೊಡ್ಡವರು ಚಿಕ್ಕವರು, ಅವ್ರ ಮೇಲೆ ಏನಾದ್ರು ಬೇರೆ ಏನಾದ್ರು ವೈಯಕ್ತಿಕ ದ್ವೇಷ ಆ ತರದ್ದು ಏನಾದ್ರು ಇದೆಯಾ?
ವೈಯಕ್ತಿಕ ದೇಶ ಏನೂ ಇಲ್ಲ, ನಾವು
ನಿಮ್ಗೇನಾದ್ರು ಯಾವತ್ತಾರು ಬೈದಿದ್ದು ಹೊಡೆದಿದ್ದು ನಿಮ್ಗೆ ಏನಾದ್ರು ಹಿಂಸೆ ಕೊಟ್ಟಿದ್ದು ಏನೇ ಇಲ್ಲ?
ಇಲ್ಲ, ಆ ಥರದ್ದು ಏನಿಲ್ಲ.
ಯಾವ್ದು ಇಲ್ಲ, ನೀವು ಯಾವ ದ್ವೇಷ ಇಲ್ಲ, ಬಟ್ ನಿಮ್ಗೆ ಏನ್ ಕಾಣಿಸ್ತೋ ಅದು ಹೇಳ್ತಾ ಇದ್ದೀರ.
ಅದನ್ನ ಹೇಳ್ತಾ ಇದ್ದೇನೆ. ನಮ್ಮನ್ನ ಈ ಸೌಜನ್ಯ ಕೇಸ್ ಆದ್ಮೇಲೆ ಊರ್ ಬಿಟ್ಟು ಕಳಿಸ್ಬಿಟ್ರು ಅಷ್ಟೇ, ನಾವು ಹೊರಟೋದ್ವಿ.
ಸೌಜನ್ಯ ಕೇಸ್ ಆದ್ಮೇಲೆ ನಿಮ್ಮನ್ನ ಊರ್ ಬಿಟ್ಟು ಕಳ್ಸಿದ್ರು, ಯಾಕೆ ಕಳ್ಸಿದ್ರು ಅಂತ?
ಅದೇ ಸೌಜನ್ಯನ ಕೇಸ್ ಬಗ್ಗೆ ಎಲ್ಲಾದ್ರೂ ಹೊರಗಡೆ ಹೇಳ್ಬಿಡ್ತಾರೆ ಅಂತ ಹೇಳಿ ಓಡಿಸ್ಬಿಟ್ರು.
ನಿಮಗೆ ವಿಷಯಗಳು ಗೊತ್ತಿತ್ತು ಸೌಜನ್ಯ ಕೇಸ್. ಈಗ ನಾಳೆ ಸೌಜನ್ಯ ಕೇಸ್ ರಿಓಪನ್ ಆದ್ರೆ ನೀವು ಹೋಗಿ ಸಾಕ್ಷಿ ಹೇಳೋದಕ್ಕೆ ಸಿದ್ಧ ಇದ್ದೀರಾ?
ಸಿದ್ಧ ಇದ್ದೇನೆ ನಾ. ಕೋರ್ಟಲ್ಲಿ ಕೇಳಿದ್ರೆ ಅಲ್ಲಿ ಬಂದು ಹೇಳ್ತೇನೆ, ಸತ್ಯ ಹೇಳ್ತೇನೆ.
ಓಕೆ ಓಕೆ, ಸೊ ಈ ತರ ಸತ್ಯ ಹೇಳ್ಬೋದು ಅನ್ನೋ ಕಾರಣಕ್ಕಾಗಿ ನಿಮ್ಮನ್ನು ಊರ್ ಬಿಟ್ಟು ಓಡಿಸಿದ್ರು.
ಓಡಿಸ್ಬಿಟ್ರು. ನನ್ಗೆ ಏನೋ PF ಮೂಲ ವೇತನ ಅಂತಾರೆ, ಒಂದು 3.5 ಲಕ್ಷ ದುಡ್ಡು ಕೊಡ್ಬೇಕಿತ್ತು, ಬರೀ 50,000 ಕೊಟ್ಟು ಓಡಿಸ್ಬಿಟ್ರು ನಮ್ಮನ್ನು.
ಈಗ ಸೌಜನ್ಯ ಪ್ರಕರಣದ್ದು ಮಾತಾಡ್ತಾ ಇದ್ವಿ ನಾವು. ಈ ಸೌಜನ್ಯ ಡೆಡ್ ಬಾಡಿ ಸಿಕ್ಕಿದ್ದು ಮಣ್ಣಸಂಕದಲ್ಲಿ. ಆಕೆ ಸ್ಕೂಲಿಂದ ಬರ್ಬೇಕಾದ್ರೆ ಆ ಜಾಗದಲ್ಲಿ ಎತ್ತಾಕೊಂಡೋದು, ಅಲ್ಲಿ ಹೆಣ ಸಿಕ್ತು. ಆ ಜಾಗದಲ್ಲಿ ನಿಮ್ಗೆ ಅಲ್ಲೂ ಕೂಡ ನಿಮ್ಗೆ ಯಾವ್ದಾದ್ರು ಹೆಣಗಳು ಸಿಕ್ಕಿತ್ತಾ, ಅಥವಾ ಆ ಜಾಗದಲ್ಲಿ ಏನಾದ್ರು ನೀವು ಮಣ್ಣ ಈ ತರ ಹೆಣಗಳನ್ನ ಹೂತಿದ್ದೇನಾದ್ರು?